ಇದಾಗಿ ನಡೀತಿರೋಂಥ ಸದನದಲ್ಲಿ ನಡೀತಂಥ ಘಟನೆಗಳು ಮೊನ್ನೆ ನೀವು ನೋಡಿರ್ಬೋದು ಎರಡು ದಿವಸ. ಆ ಸಭಾಪತಿಗೆ ಯಾರು ಕೇಳಂಗಿಲ್ಲ, ಹೇಳಂಗಿಲ್ಲ, ತಮ್ಮ ತಿಳಿದು ಮಾಡ್ತಾರೆ, ತಿಳಿದು ಗದ್ದಲ ಮಾಡ್ತಾರೆ. ಸದನ ನಡೆಸೋದು ಭಾಳ ಕಷ್ಟದ ಪರಿಸ್ಥಿತಿ ಐತಿ. ಆಮೇಲೆ ಏನಿದೆ ಅಂದರೆ ಇದೆಲ್ಲ ದಿನನಿತ್ಯದ ಇದರಲ್ಲಿ ಸೆಷನ್ ನಡೆಯುವಾಗ ನಾವು ಇಂಥ ಸೀನಿಯರ್ ಆ ಸ್ಥಾನದಾಗ ಕೂತ್ಕೊಂಡು ಅದನ್ನು ನಡೆಸಲಿಲ್ಲ ಅಂದ್ರೆ ನಾವು ಅಯೋಗ್ಯರು ಅಂತೇಳಿ ನನಗೆ ಅನಿಸ್ತಾ ಇದೆ. ನಮ್ದು ಅಲ್ಲಿ ನಮಗೆ ನಡ್ಸೋಕೆ ಶಕ್ತಿನೇ ಇಲ್ಲ ಅಂತೇಳಿ ಹಿಂಗೆ ಭಾವನೆ ಬರೋದಿದೆ. ಮತ್ತು ಬೇಕಾದಷ್ಟು ಸರಿ ವಾರ್ನಿಂಗ್ ಕೊಡ್ತೀನಿ, ಮಾಡ್ತೀನಿ, ಮತ್ತು ಬ ಇಂಪಾರ್ಟೆಂಟ್ ಇಶ್ಯೂ ಇರ್ತಾವೆ, ಅದ್ರ ಬಗ್ಗೆ ಬಿಟ್ಟು ಬೇರೆ ಬೇರೆ ಇಶ್ಯೂ ಹೋಗ್ತಾರೆ. ಹೀಗಾಗಿ ಬಿಲ್ಗಳಿಗೆ ನಿಮ್ಗೆ ಕೇಳಿ ಬಿಲ್ ಎಷ್ಟು ಇಂಪಾರ್ಟೆಂಟ್ ಬಿಲ್ ಇರ್ತಾವೆ, ಆ ಬಿಲ್ ಗದ್ದಲಾಗ ಪಾಸ್ ಮಾಡೋದು. ಈ ಕಡೆ ಸರ್ಕಾರದ ಒತ್ತಡ, ಬಿಲ್ ಮಾಡಬೇಕು. ಈಗ ನೀವು ಬಜೆಟ್ ಬಿಲ್ ಐತಿ, ಬಜೆಟ್ ಬಿಲ್ ಮಾಡ್ಲಿಕ್ಕೆ ನಾಳೆಲ್ಲ ಯಾರಿಗೂ ಪಗಾರ ಸಿಗೋದಿಲ್ಲ. ಇಂಥ ಗದ್ದಲದಾಗಾಗಿ ಯಾರು ಯಾರ ಮಾತು ಕೇಳ್ದಂಗೆ ಹಂಗೆ ಗದ್ದಲದಾಗ ಧಿಕ್ಕಾರ ಅವು ಇವು ಕೂಗುದ್ರಾಗ ನಮ್ಮ ಇವು ಹೋಕ್ಕವು. ಮತ್ತು ನಮ್ಮಲ್ಲಿ ಏನು ನಿಯಮ ಐತಂದ್ರೆ ವಿಧಾನ ಪರಿಷತ್ನಲ್ಲಿ ಪ್ಲೇ ಕಾರ್ಡ್ ತರಬಾರ್ದು, ಮತ್ತು ಧಿಕ್ಕಾರ ಕೂಗಬಾರ್ದು, ಹೊರಗಿನ ವಸ್ತು ತರಬಾರ್ದು. ಎಲ್ಲ ತರ್ತಾರೆ, ಪ್ಲೇ ಕಾರ್ಡ್ ತರ್ತಾರೆ, ಅವರು ತರ್ತಾರೆ, ಇವರು ತರ್ತಾರೆ. ಅಲ್ಲಿ ನಾವು ಮೂಕ ಪ್ರೇಕ್ಷಕರಂತೆ ಕುಂದಿರಬೇಕು. ಮತ್ತು ಇಷ್ಟೆಲ್ಲ ಆಗಿ ಅಲ್ಲಿ ನಾವು ನನ್ನಂಥವ್ರು ಇಷ್ಟ ನಲವತ್ತೈದು ವರ್ಷ ಅನುಭವ ಇದ್ದಂಥವ್ರು, ಹದಿನೆಂಟು ಮಂದಿ ಮುಖ್ಯಮಂತ್ರಿ ನೋಡೀನಿ, ಹನ್ನೆರಡು ಮಂದಿನ ಸಭಾಪತಿಗಳು ನೋಡೀನಿ. ನಾವು ಇಷ್ಟು ಸದನ ನಡ್ಸೋಕೆ ನನ್ನ ಕಡೆ ಯೋಗ್ಯತೆ ಇಲ್ಲಂದ್ರೆ ನಾನು ನಾನು ತಿಳ್ಕೊಂಡೆ, ಇನ್ನೊಬ್ಬರ ಮೇಲೆ ಬ್ಲೇಮ್ ಮಾಡೋದಿಲ್ಲ. ಈಗ ನಾವು ಬಂದು ಕಾಣ್ ಕಾಣ್ ಮಾಡಿದ್ವಿ, ಯಾರು ಪ್ರಶ್ನೆ ಕೇಳ್ತಾರೆ ಅವ್ರು ಅಷ್ಟೇ ಸ್ವಲ್ಪ ಕ್ವಶನ್ ಕೇಳ್ಬೇಕಂದ್ರೆ, ಅವರು ಯಾರಿಗೆ ಕಾಲಿಂಗ್ ಅಟೆನ್ಷನ್ ಮಾಡ್ತಾರೋ ಅಷ್ಟೇ ಕೇಳ್ಬೇಕು. ಎಲ್ಲರೂ ಹೇಳ್ತಾರೆ ಕೇಳೋಂಗಿಲ್ಲ, ನಮ್ಮ ಪರ್ಮಿಷನ್ ತೊಗೊಳಂಗಿಲ್ಲ, ಏನಿಲ್ಲ, ಎದ್ದು ಗುದ್ದಾಡ್ತಾರೆ. ಅಲ್ಲಿ ಮೂಕ ನಾ ಮೊನ್ನೆ ಹದಿನೇಳು ನಿಮಿಷ ಸುಮ್ಮ ಕೂತೀನಿ. ನೀವು ನೋಡಿರ್ಬೇಕು, ನೀನು ಮೊನ್ನೆ ಹದಿನೇಳು ನಿಮಿಷ ಸರ್ ಸದನದಲ್ಲಿ ನಾ ಏನು ಬೇಕಾದ ಮಾಡಿ ಸುಮ್ಮ ಕೂತ್ಕೊಂಡೆ, ನಂಗೆ ನೋವಾಯ್ತದ ಮನಸ್ಸಿಗೆ. ಅಂದ್ರೆ ಅಷ್ಟು ನಾ ಅಲ್ಲಿ ಇನ್ಎಫಿಷಿಯೆಂಟ್ ಆದ್ನಲ್ಲ ಅಂತ ಅನ್ನುವಂಥ ಭಾವನೆ ಬರ್ತದೆ. ಅದಕ್ಕೆ ಈ ಸ್ಥಾನದಲ್ಲಿ ಮುಂದುವರಿದ್ರಲ್ಲಿ ಏನು ಹುರುಳಿಲ್ಲ, ಯಾಕಿರ್ಬೇಕಿಲ್ಲಿ ಅನ್ನುವಂಥ ಒಂದು ತಲೆಯೊಳಗೆ ಬರಾಕತ್ತೈತಿ. ಅದಕ್ಕೆ ಮೋಸ್ಟ್ಲಿ ನಾನು ಅಲ್ಲಿ ಇರಬಾರ್ದು ಅಂತ ತೀರ್ಮಾನ ಮಾಡೀನಿ. ಇನ್ನೂ ಯಾರಿಗೆ ಕಮ್ಯುನಿಕೇಟ್ ಮಾಡಿಲ್ಲ. ನನಗೆ ಹಂಗೆ ಅನ್ಸಾದಿ ನಿನ್ನಿಂದ ಮೊನ್ನಿಂದ ನಾನು ನೋಡಿ ಎರಡು ದಿವಸದ ನೋಡಿ ಪದೇ ಪದೇ ಆಕೈತಿ. ಬಟ್ ನಾವು ಬರೀ ನಾಮಕಾವಸ್ಥೆಯಲ್ಲಿ ಆ ಸ್ಥಾನದಲ್ಲಿ ಇದ್ದರೆ ನಮ್ಮ ಕರ್ತವ್ಯವನ್ನು ನಾವು ನಿಭಾಯಿಸಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತೆ? ನಮ್ಮಂಥವ್ರು ನಲವತ್ತೈದು ವರ್ಷ ಮಟ್ಟ ಬಂದೀನಿ ನಾನೀಗ. ನಾವೆಲ್ಲ ಹಿಂದೆ ಸಭಾಪತಿ ನೋಡೀವಿ, ನಾವೆಲ್ಲ ಪದ್ಧತಿ ಪ್ರಕಾರ ಬಂದೀವಿ. ಅಲ್ಲಿ ಏನು ಸದನದಲ್ಲಿ ಏನೂ ನಡೆಯೋದಿಲ್ಲ, ಯಾರು ಯಾರಿಗೂ ಗೌರವ ಕೊಡೋದಿಲ್ಲ ಅಂದ್ರೆ ಮತ್ತು ಅಲ್ಲಿ ಏನು ಮಾಡ್ಬೇಕಂತ ಈ ಬಗ್ಗೆ ಎಲ್ಲ ಅದ ಈ ಸದನದಲ್ಲಿ ಎರಡು ಮೂರು ದಿವಸ ನಡೀತಲ್ಲ, ಈ ಹನಿ ಟ್ರ್ಯಾಪ್ ಬಗ್ಗೆ ಮತ್ತೊಂದು ಬಗ್ಗೆ ಮ ಎಂಟು ಹತ್ತು ಹನ್ನೊಂದು ಬಿಲ್ ಪಾಸ್ ಮಾಡಿ ಇದ್ರಾಗ ಬಿಲ್ ಪಾಸ್ ಮಾಡಬೇಕಾಯ್ತು. ಈ ಮನಿ ಬಿಲ್ಲು ಎಲ್ಲ ಇರ್ತಾವೆ. ಅಂದ್ರೆ ನಂದೇನು ನಮ್ಮ ಚಿಂತಕರ ಚಾವಡಿ ಮೇಲ್ಮನೆ ದೇಶಕ್ಕೆ ಮಾದರಿ ಆದಂಥದ್ದು. ಅಂಥ ಸಭಾಪತಿ ಇದೀವಿ ಅಂದ್ರೆ ಅದ ಒಂದು ಗೌರವ ನಮಗೆ. ಅಲ್ಲಿ ನಾನು ಕುತ್ಕೊಂಡಾಗ ಅದನ್ನು ನಿಯಮದ ಪ್ರಕಾರ ನಡೆಸಲಿಲ್ಲ ಅಂದ್ರೆ ಮತ್ತು ಅದು ಆಗಲಿಲ್ಲ ಅಂದ್ರೆ ಆ ಸ್ಥಾನದಾಗ ಕುತ್ಕೊಂಡು ಏನು ಉಪಯೋಗ ಅಂತ ನನ್ನ ತಲೆಯೊಳಗೆ ಬರೋದು ನಿನ್ನಿಂದ. ಅದಕ್ಕೆ ಒಂದು ಇನ್ನೂ ವಿಚಾರ ಮಾಡತ್ತೀನಿ. ತೀರ್ಮಾನ ಏನಾಕತ್ತೋ ಗೊತ್ತಿಲ್ಲ. ನಾನು ಹತ್ತು ನಿಮಿಷನಾಗ ಏನೇನು ಆಕತ್ತೋ ನನ್ನ ಡೆವಲಪ್ಮೆಂಟ್ ಗೊತ್ತಿಲ್ಲ. ಬಟ್ ಒಂಥರ ಮನಸ್ಸಿನಲ್ಲಿ ಆ ಥರ ಬರಕತ್ತೈತೆ ನನಗೆ. ಅಲ್ಲಿ ಕುಂದ್ರಾಕ ನಾನು ಯೋಗ್ಯ ಅದೀನೋ ಇಲ್ಲೋ, ನನ್ನ ತಪ್ಪು ಬೇರೆಯವ್ರ ತಪ್ಪು, ಇದನ್ನೆಲ್ಲ ಚರ್ಚೆ ಮಾಡಿ ಸ್ನೇಹಿತರುಗಳು ಚರ್ಚೆ ಮಾಡ್ತೀನಿ ಕೆಲವು ಮಾಡಿ ಒಂದು ತೀರ್ಮಾನ. ಇನ್ನೊಬ್ಬರನ್ನ ದೂಷಣೆ ಮಾಡೋದು ನನಗೆ ಸರಿ ಅನ್ಸಂಗಿಲ್ಲ. ಎಲ್ಲರೂ ಹಂಗೆ ಇರಂಗಿಲ್ಲ, ಎಲ್ಲರೂ ಹಂಗೆ ಇರಂಗಿಲ್ಲ. ಆದ್ರೆ ಇತ್ತಿತ್ತಲಾಗಿ ಭಾಳ ಅದಕ್ಕೇನು ಮೊನ್ನೆ ನೋಡಿರಿ ನೀವು, ಅವರು ಧಿಕ್ಕಾರ ಕೂಗೋದು, ಇವರು ಧಿಕ್ಕಾರ ಕೂಗೋದು, ಪ್ಲೇಕಾರ್ಡ್ ಮಾಡೋದು, ಇವೆಲ್ಲ ಸಿ ಡಿ ಇದನ್ನು ಮಾಡೋದು, ಸದನ ನಡೆಸಿಲ್ದಂಗಾದ್ರೆ ಮತ್ತು ನಾವಲ್ಲಿ ನಂದೇನು ನಾವಲ್ಲಿ ಕುತ್ಕೊಂಡು ಸರಿ ನಡೆಸ್ಲಿಕ್ಕಂದ್ರೆ ಹೆಂಗೆ? ಈಗ ಒಬ್ಬ ವಿಮಾನ ಹೊಂಟಿರ್ತೈತಿ, ಕ್ಯಾಪ್ಟನ್ನ ವಿಮಾನ ಸರಿ ನಡೆಸಿದ್ರೆ ಏನಂತ ಕೇಳ್ತಾನೆ. ಆಕ್ಸಿಡೆಂಟ್ ಆಗ್ಬೇಕು ಒಂದು, ಇಲ್ಲಕ್ಕೆ ಮತ್ತೇನು ಆಗ್ಬೇಕು. ಹಿಂಗೆ ಬೆಳ್ಕೋತಾರೆ ನಾಳೆ ಬರುವಂಥ ಜನ ಯುವಕರು ಏನು ತಿಳ್ಕೊತಾರೆ, ಕಡೆಗೆ ಅಂತಾರೆ ಜನ, ಏನು ರೀ ಇವ್ರು ನಡ್ಸಾಕ ಅಲ್ಲೇ ಕುತ್ಕೋಬೇಕು ಇವರು ಅನ್ನೋಂಥದ್ದು ಬರ್ತದೆ ನಾ ಟೀಕೆ. ಈ ಇದು ಗೊಂದಲದಲ್ಲೇ ಅದೇ ನಾನು.
ನಿಮ್ಗೇನಾರು ಅನಿಸ್ತಾ ನಾನು ರೂಲಿಂಗ್ ಕೊಡಬೇಕಾಗಿತ್ತು ಅಂತ ಇವ್ರನ್ನ ಅಮಾನತನ್ನು ಇಲ್ಲಿನೂ ಫ್ಲೋರ್ನಲ್ಲಿ ಮಿಸ್ಬಿಹೇವ್ ಮಾಡಿದವ್ರನ್ನ?
ಅಮಾನತ್ ಅಮಾನತ್ ಮಾಡುವಂಥದ್ದು ಒಳ್ಳೆಯ ಸಂಪ್ರದಾಯ ಅಲ್ಲ. ನಮ್ಮ ವಿಧಾನ ಪರಿಷತ್ನಲ್ಲಿ ಇವತ್ತಿನವರೆಗೆ ಅಂಥ ಕೆಲಸ ನಾವು ಮಾಡಿಲ್ಲ. ರೂಲ್ಸ್ ಅದಾವೆ. ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ ಸಿ ಟಿ ರವಿ ಆದಾಗ ಏನು ಮಾಡೋದು, ಇಂಥ ಘಟನೆ ಬಂತು, ನಾನು ತೀರ್ಮಾನ ಮಾಡೀನಿ ತೀರ್ಮಾನ ಮಾಡಿ ಅಂತಾರೆ ಎಲ್ಲ ಸರಿಯಾದ ನನ್ನ ಏನಂದ್ರೆ ನನ್ನ ಎಕ್ಸ್ಪೀರಿಯನ್ಸಕ್ಕೆ ನನ್ನ ಇದಕ್ಕೆ ತೀರ್ಮಾನ ಮಾಡೀನಿ. ಮಾಡಿದ ನಂತರ ಅವಾಗ ಏನಂತಾರೆ, ಸದನ ಮುಗೀತಿತ್ತು. ಸದನ ಒಂದು ದಿವಸ ಹೆಚ್ಚು ಎರಡು ದಿವಸ ಹೆಚ್ಚು ಕಡಿಮೆ ನೋಡಿ ಭಾಳ ಸದನ ದಿವಸ ಒಂದು ದಿವಸ ಹೊರಗೆ ಹಾಕಬೇಕು ಅಥವಾ ಸದನ ಮುಗಿ ಮಟ್ಟ ಹೊರಗೆ ಹಾಕಬೇಕು. ಈಗ ಇವ್ರು ಆರಾರು ತಿಂಗಳವರೆಗೆ ಈಗ ಸದನವನ್ನು ಹೊರಗೆ ಹಾಕಿದರು. ಮತ್ತು ಘಟನೆ ಹೇಗೆ ನಡೆದಿರ್ಬೋದು ಅಲ್ಲಿ, ಪೇಪರ್ ಸ್ಪೀಕರ್ ಮೇಲೆ ಹೋಗೋದು, ಮ್ಯಾಲೆ ಹತ್ತೋದು, ಯಾರೇ ಇರಲಿ ಈ ಸಭಾಪತಿಗೆ ಸಭಾಧ್ಯಕ್ಷರಿಗೆ ಅದೊಂದು ಗೌರವ ಇರ್ತದೆ. ಈಗ ನಾಳೆ ಹೈಕೋರ್ಟ್ ಸುಪ್ರೀಂ ಜಡ್ಜಿನ ಮೇಲೆ ಹೋಗಿ ಜಡ್ಜಿಗೆ ನಮಗೇನು ಅಂತರ ಇರೋದಿಲ್ಲ. ಹೋಗಿ ಜಡ್ಜಿನ ಮೇಲೆ ಪೇಪರ್ಗೆ ಹೋಗಿ ಏನು ಮಾಡ್ತಾರೆ ಜಡ್ಜ್? ಒಂದು ಹೇಳ್ತೀನಿ, ಹತ್ತೊಂಬತ್ತು ನೂರ ಅರವತ್ತೈದನೇ ಇಸ್ವ್ಯಾಗ ಯು ಪಿ ಅಸೆಂಬ್ಲಿಯಾಗ ಒಬ್ಬ ಯಾವನೋ ಬಂದು ಎದ್ದು ಕೂಡಲೇ ನಮಸ್ಕಾರ ಮಾಡ್ದ, ಬೆನ್ನು ಬ ಕೊಟ್ಟು ನಮಸ್ಕಾರ ಮಾಡ್ದ. ಅವನು ಹೊರಗೆ ಹಾಕಿದ್ರು. ಹೊರಗೆ ಹಾಕಿ ಎಂಟು ದಿವಸ ಜೈಲಿಗೆ ಹಾಕಬೇಕಂದರು. ಆವಾಗ ಹೈಕೋರ್ಟ್ ಜಡ್ಜ್ ಅವ್ರು ಸ್ಟೇ ಕೊಟ್ಟ. ಸ್ಟೇ ಕೊಟ್ಟ ನಂತರ ಸ್ಪೀಕರ್ ಆ ಜಡ್ಜಿನ ಅರೆಸ್ಟ್ ಮಾಡೋಕ್ಕೆ ಆರ್ಡರ್ ಮಾಡಿದ. ಅರೆಸ್ಟ್ ಮಾಡೋಕ್ಕೆ ಆರ್ಡರ್ ಮಾಡ ಜಡ್ಜಿ ಹೋಗಿ ಮತ್ತು ಸುಪ್ರೀಂ ಕೋರ್ಟ್ ಜಡ್ಜ್ ಕಡೆ ಹೋಗಿ ಎಲ್ಲ ಕೂಡಿ ಕೊಡೆಗೆ ರಾಷ್ಟ್ರಪತಿ ಕಡೆ ಹೋಗಿ ಇಲ್ಲ ಸ್ಪೀಕರ್ ಏನು ಕೊಟ್ಟ ತೀರ್ಮಾನ ಅದು ಪಾಲಿಸ್ಬೇಕು, ಅವ್ರದ್ದು ಕರೆಕ್ಟ್ ಐತಿ, ಅವ್ರಿದ್ರೆ ನಾವು ಹಸ್ತಕ್ಷೇಪ ಮಾಡೋದು ಬೇಡ ಅಂತ ತೀರ್ಮಾನ ಮಾಡಿದರು. ನನ್ನ ಕಡೆ ಭಾಳಷ್ಟು ಅದಾವಂಥ ಉದಾಹರಣೆಗಳು. ಹಂಗೆ ಆಗ್ತಿದೆ. ಅಲ್ಲಿ ಇರುವಂಥದ್ದು ಅದೇನು ಈ the custodian of the house, ಅವು ಏನು ತೀರ್ಮಾನ ಮಾಡ್ತಾನೆ ಅದೇ ಅದು ಫೈನಲ್, ಸರಿನೋ ತಪ್ಪು. ಆ ತೀರ್ಮಾನಕ್ಕೆ ವ್ಯತಿರಿಕ್ತವಾಗಿ ಇವತ್ತಿನವ್ರಿಗೆ ನಮಗೇನು ಯಾರೂ ಕ್ವಶನ್ ಮಾಡಿಲ್ಲ. ಹೌಸ್ ನಡೆಸುವಂಥ ಪದ್ಧತಿ ಸರಿಯಿಲ್ಲ, ಹೌಸ್ ನಡೆಯುವಂಥ ಪದ್ಧತಿ. ಅದಕ್ಕೆ ಅಲ್ಲಿನ ಹೌಸ್ನಲ್ಲೇ ಹೇಳಿ ನಾ ಇಲ್ಲಿ ಕುಂದ್ರಕ್ಕಿಂತ ನಾನು ಸರ್ ರಾಜೀನಾಮೆ ಕೊಟ್ಟು ಹೋಗಿ ಚಲೋ ಅಂತ ಮೊನ್ನೆ ಮಾತಾಡಿನ. ಹೌಸ್ನ ಆ ಕುರ್ಚಿ ಮೇಲೆ ಕುಂತಾಗ ಮಾತಾಡೀನಿ. ನೋಡಿದೆ ನಾನು ಕೆಲವ್ರದ್ದು ಮಾತಾಡಬೇಕು. ನಾನು ಒಮ್ಮಿಂದೊಮ್ಮಿಗಲೇ ನನ್ನ ಮನಸ್ಸಿನಾಗ ಬಂದದ್ದನ್ನು ಇನ್ನೊಬ್ಬರಿಂದ ಹೇಳಬೇಕಾಗ್ತದೆ, ಹೇಳಬೇಕು. ಮತ್ತು ನನಗೆ ನನ್ನ ಮನಸ್ಸಿಗೆ ಪ್ರಾಮಾಣಿಕವಾಗಿ ಹೇಳ್ಬೇಕಾದ್ರೆ ನನಗೆ ಅಲ್ಲಿ ಮನಸ್ಸಿಗೆ ಸಮಾಧಾನ ಇಲ್ಲ. ಇಷ್ಟು ಮಾತ್ರ ಯಾರೂ ಕ್ವಶನ್ ಮಾಡಿಲ್ಲ. ಹೌಸ್ ನಡೆಸುವಂಥ ಪದ್ಧತಿ ಸರಿಯಿಲ್ಲ, ಹೌಸ್ ನಡೆಯುವಂಥ ಪದ್ಧತಿ. ಅದಕ್ಕೆ ಅಲ್ಲಿನ ಹೌಸ್ನಲ್ಲೇ ಹೇಳಿ ನಾ ಇಲ್ಲಿ ಕುಂದ್ರಕ್ಕಿಂತ ನಾನು ಸರ್ ರಾಜೀನಾಮೆ ಕೊಟ್ಟು ಹೋಗಿ ಚಲೋ ಅಂತ ಮೊನ್ನೆ ಮಾತಾಡಿನ. ಹೌಸ್ನ ಆ ಕುರ್ಚಿ ಮೇಲೆ ಕುಂತಾಗ ಮಾತಾಡೀನಿ. ನೋಡಿದೆ ನಾನು ಕೆಲವ್ರದ್ದು ಮಾತಾಡಬೇಕು. ನಾನು ಒಮ್ಮಿಂದೊಮ್ಮಿಗಲೇ ನನ್ನ ಮನಸ್ಸಿನಾಗ ಬಂದದ್ದನ್ನು ಇನ್ನೊಬ್ಬರಿಂದ ಹೇಳಬೇಕಾಗ್ತದೆ, ಹೇಳಬೇಕು. ಮತ್ತು ನನಗೆ ನನ್ನ ಮನಸ್ಸಿಗೆ ಪ್ರಾಮಾಣಿಕವಾಗಿ ಹೇಳ್ಬೇಕಾದ್ರೆ ನನಗೆ ಅಲ್ಲಿ ಮನಸ್ಸಿಗೆ ಸಮಾಧಾನ ಇಲ್ಲ. ಇಷ್ಟು ದಿನ ಕರೆದಿರ್ತೀನಿ ನಾನು, ಸದನ ಸ್ಟಾರ್ಟ್ ಆಗೋಕ್ಕಿಂತ ಮೊದಲ ಕರೆದಿರ್ತೀನಿ. ಅಪೋಸಿಷನ್ ಲೀಡರ್ನ, ಸಭಾನಾಯಕನ, ಚೀಫ್ ವಿಪ್ಗಳನ್ನ ಕರೆದು ಮಾತಾಡಿರ್ತೀನಿ. ಮಾತಾಡಿ ಮತ್ತು ಮೊನ್ನೆ ನಾನು ಭಾಳ ಪ್ರಯತ್ನ ಪಟ್ಟೆ, ಲಾಸ್ಟ್ ಡೇ ನೋಡಿರ್ಬೋದು ನೀವು, ಪ್ರಯತ್ನ ಪಟ್ಟೆ ಪಟ್ಟೆ ಅದೇನಾಗಲ್ಲ, ಬಿಲ್ ಹಂಗೆ ಪಾಸ್ ಆಯ್ತು. ಗದ್ದಲದಾಗ ಧಿಕ್ಕಾರ ಕೂಗುರ ಬಿಲ್ ಪಾಸ್ ಆಯ್ತು. ಒಂದು ಬಿಲ್ ಮುಸ್ಲಿಮ್ ಇದ್ರ ಬಿಲ್ ಬಂದಾಗ ಸದನ ಆಗೋಕೊಂಡು ಚರ್ಚೆ ಗಿರ್ಚೆ ಆದವು. ಅವಾಗ ಬೈಕಾಟ್ ಮಾಡಿದರು, ಗಲಾಟೆ ಮಾಡಿದರು. ಬಿಲ್ಲನ್ನು ಪಾಸ್ ಮಾಡಿ ಬಂದೆ ಅನಿವಾರ್ಯವಾಗಿ. ಇಡೀ ದಿವಸ ಏನಾಗೈತೆ ಅನ್ನೋದನ್ನು ನಾನು ಹೇಳಿದೆ. ಇವತ್ತು ಹೇಳಬೇಕಾಗಿತ್ತು ಅಷ್ಟು ನಾನು ಮರೆತು ಬಂದೀನಿ, ನಿಮ್ಮ ಮುಂದೆಲ್ಲ ಹೇಳ್ಬೇಕಂದ್ರೆ ಆಗಿಲ್ಲ.